ಜೋಯಿಡಾ ತಾಲೂಕಿನ ನಂದಿಗದ್ದದ ಯರಮುಖದಲ್ಲಿ ಹಲಸಿನ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ನಡೆಯಿತು.
ಜೋಯಿಡಾ ತಾಲೂಕಿನ ನಂದಿಗದ್ದಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯರಮುಖದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಕೃಷಿ ವಿಜ್ಞಾನ ಕೇಂದ್ರ ಉತ್ತರ ಕನ್ನಡ, ಸಪ್ತಸ್ವರ ಸೇವಾ ಸಂಸ್ಥೆ ಗುಂದ, ಶ್ರೇಯ ಸ್ತ್ರೀ ಶಕ್ತಿ ಸಂಘ ಯರಮುಖ ಇವರ ಸಹಯೋಗದಲ್ಲಿ ಹಲಸಿನ ಮೇಳ ನಡೆಯಿತು. ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರದ ಡಾಕ್ಟರ್ ರೂಪಾ ಎಸ್ ಪಾಟೀಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಹಳ್ಳಿಗಾಡಿನ ಪ್ರದೇಶದಲ್ಲಿ ಮಹಿಳೆಯರು ಹಲಸಿನ ಮೇಳ ಮಾಡುತ್ತಿರುವುದು ಸಂತಸದ ವಿಷಯ. ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ಕೃಷಿಗೆ ಪ್ರೋತ್ಸಾಹ ನೀಡುವ ಕಾರ್ಯಕ್ರಮಗಳಿಗೆ ಸಹಕಾರ ನೀಡಲಾಗುತ್ತದೆ. ಹಲಸಿನ ಕಾಯಿಯಿಂದ 150ಕ್ಕೂ ಹೆಚ್ಚು ವಿವಿಧ ಖಾದ್ಯಗಳನ್ನು ಮಾಡಲಾಗಿದೆ. ಇಲ್ಲಿನ ಮಹಿಳೆಯರು ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ ಎಂದರಲ್ಲದೆ, ತಮ್ಮ ಇಲಾಖೆಯಿಂದ ರೈತರಿಗೆ ಸಿಗುವ ಉಪಯೋಗಗಳ ಬಗ್ಗೆ ತಿಳಿಸಿದರು.
ಯೋಚನೆ ಮಾಡ್ತಾ ಇದ್ವಿ, ಹಲಸಿನ ಹಬ್ಬ ಮಾಡಬೇಕಲ್ಲ ಅಂತೇಳಿ. ಇದೇ ಥರದ ಒಂದು ಕಾರ್ಯಕ್ರಮವನ್ನು, ಹಲಸಿನ ಮೇಳ ಮತ್ತು ಮಲೆನಾಡು ಮೇಳವನ್ನು 29, 30ರಂದು ಸಿರ್ಸಿನಲ್ಲಿ ವನಸ್ತ್ರೀ ಅವರು ಆಯೋಜನೆ ಮಾಡ್ತಾ ಇದ್ದಾರೆ. ಅಲ್ಲಿ ಸ್ವಲ್ಪ ಏನಾಗುತ್ತೆ, ಸಿರ್ಸಿ ಸಿಟಿ ಆಗಿರೋದ್ರಿಂದ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಅಲ್ಲಿ 2 ದಿವಸ ಅಲ್ಲಿ ಆಯೋಜನೆ ಮಾಡಲಾಗ್ತಾ ಇದೆ. ನಾವು ಕೂಡ ಏನಾಗ್ತಿದೆ ಅಂತಂದರೆ, ಪ್ರತಿ ಸಲ ಪಟ್ಟಣದಲ್ಲೇ ಮಾಡಿದರೆ ಎಲ್ಲರೂ ಮಾಡ್ತಾರೆ. ಆದರೆ ಹಳ್ಳಿ ಮಟ್ಟದಲ್ಲಿ ಹಳ್ಳಿ ಒಳಗಡೆ ಹೋಗಿ ಮಾಡೋದು ತುಂಬ ಕಷ್ಟ. ಬಟ್ ನಮಗೆ ಅದೇ ಥರ ಆಸೆ ಇತ್ತು. ಯಾಕಂತಂದರೆ ಜೋಯಿಡಾ ಸಿರ್ಸಿಗೆ ನೋಡಿದರೆ ತುಂಬ ದೂರ ಇದೆ. ಇಲ್ಲಿ ಬರಲಿಕ್ಕೆ ನಾವು ಅದೇ ಯೋಚನೆ ಮಾಡ್ತಾ ಇದ್ವಿ. ನಾವು 7:30ಗೆ ಹೊರಟು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಟಿಎಸ್ಎಸ್ ಸಂಸ್ಥೆ ನಿರ್ದೇಶಕ ಸದಾಶಿವ ದೇಸಾಯಿ ಹಲಸಿನ ಉತ್ಪನ್ನಗಳ ಮಾರಾಟ ಮತ್ತು ಅದಕ್ಕೆ ಬೇಕಾದ ಮಾರ್ಕೆಟಿಂಗ್ ಬಗ್ಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹಲಸಿನ ಕಾಯಿಯಿಂದ ಮಾಡಲಾದ ಬಹಳಷ್ಟು ಖಾದ್ಯಗಳನ್ನು ಪ್ರದರ್ಶನ ಮತ್ತು ಮಾರಾಟ ನಡೆಯಿತು. ಹಲಸಿನ ಉತ್ಪನ್ನ ಹಾಗೂ ಪ್ರದರ್ಶನ ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಬಹುಮಾನವನ್ನು ನೀಡಲಾಯಿತು. ವೇದಿಕೆಯಲ್ಲಿ ಕಾವ್ಯ ಹೆಗಡೆ, ಸಲಹೆಗಾರರು, ಕೃಷಿ ಇಲಾಖೆ ಕಾರವಾರ, ವಸುಂಧರಾ ಹೆಗಡೆ ಶಿರಸಿ, ಅರ್ಚನಾ ಹೆಗಡೆ, ನಿರ್ದೇಶಕರು, ಸಹಕಾರಿ ಸಂಘ ಯರಮುಖ, ಶಿಕ್ಷಕಿ ಪಾರ್ವತಿ ನಾಯ್ಕ್, ಸಪ್ತಸ್ವರ ಸೇವಾ ಸಂಸ್ಥೆ ಅಧ್ಯಕ್ಷೆ ಸುಮಂಗಲ ದೇಸಾಯಿ ಇದ್ದರು. ಕಾರ್ಯಕ್ರಮವನ್ನು ಸೀತಾ ದಾನಗೇರಿ ನಿರೂಪಿಸಿದರು. Canara plus news, Joida.